ಅಲ್ಲೇ ಎಲ್ಲ ನೆಲ ಸಮಾಗಿ ಹೋಗ್ತಾ ಇದೆ. ಅದರ ಸಲುವಾಗಿ ಎಲ್ಲ 7 ಕೋಟಿ ಕರ್ನಾಟಕದ ಜನ ಅವ್ರಿಗೆ ಶಾಪ ಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಕಾಂಗ್ರೆಸ್ಸಿನ ಶಾಸಕರೇ ಇವತ್ತು 50ಕ್ಕಿಂತಲೂ ಹೆಚ್ಚು ಜನ ಅವರ ರಾಜೀನಾಮೆಯನ್ನು ಕೊಟ್ಟು ಬರಲಿಕ್ಕೆ ತುದಿಗಾಲದಲ್ಲಿದ್ದಾರೆ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದ್ರ ಜೊತೆಗೆ ಇವತ್ತೆಲ್ಲ ನೋಡಿದ್ರೆ ಪಾರ್ಲಿಮೆಂಟ್ ಮೊದಲು ಆಮೇಲೆ ಗೊತ್ತಿಲ್ಲ, ಆದ್ರೆ ಈ ಸರ್ಕಾರ ಬಹಳ ದಿವಸ ಇರುವುದಿಲ್ಲ. ಈಗಾಗಲೇ ಸರ್ಕಾರ ಕೋಮಾದಲ್ಲಿದೆ. ಅದ್ರ ಸಲುವಾಗಿ ಬರುವಂತಹ ದಿವಸದಲ್ಲಿ ಯಾವಾಗ ಇಲೆಕ್ಷನ್ ಬರಲಿ, ಅದು ನಾವೊಂದು ಪ್ರಾರ್ಥನೆ ಮಾಡ್ತೀವಿ. ಈ ಕರ್ನಾಟಕದ ಜನ ಅವ್ರಿಗೆ ಆಶೀರ್ವಾದ ಮಾಡಿ 5 ವರ್ಷಕ್ಕೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ. 5 ವರ್ಷದ ತನಕ ಅವರು ಚುನಾವಣೆ ಗೆದ್ದು ಬಂದಿರೋದ್ರಿಂದ ಅವ್ರ ಸರ್ಕಾರವನ್ನು ಒಳ್ಳೆಯ ಆಡಳಿತವನ್ನು ಕೊಡಲಿ. ಅವರವರಲ್ಲೇ ಕಚ್ಚಾಟ ಆಗಿ ಸರ್ಕಾರ ಹೋದ್ರೆ ಬರುವಂತ ನಾವೆಲ್ಲ ಕಾರ್ಯಕರ್ತರು ಸೇರಿ 150ಕ್ಕಿಂತಲೂ ಹೆಚ್ಚು ಸ್ಥಾನವನ್ನ ಕರ್ನಾಟಕದಲ್ಲಿ ಗೆಲ್ಲುವುದರ ಮುಖಾಂತರ bagalkot ಜಿಲ್ಲೆಯಲ್ಲಿ 7ಕ್ಕೆ 7 ನಾವು ವಿಧಾನಸಭೆಯನ್ನ ಗೆಲ್ಲಿಸಿಕೊಡೋಣ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.